ಎಲ್ಲರಿಗೂ ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು lakshmanaphal ಬಳಸ್ಕೊಂಡು ಹೇಗೆ ಹಲ್ವಾ ಮಾಡೋದು ಅಂತ ತೋರಿಸ್ತೀನಿ. ಸೊ ಈ ಥರ ಲಕ್ಷ್ಮಣ ಫಲದಿಂದ ಏನೇನು ಉಪಯೋಗ ಇದೆ, ಸೊ ಇದರಿಂದ ಯಾವ್ಯಾವ ರೋಗಗಳಿಗೆ ಇದು ಉಪಯೋಗ ಆಗತ್ತೆ, ಮತ್ತು ಇದನ್ನು ಯಾರೆಲ್ಲ ತಿನ್ನಬಾರ್ದು ಅಂತ ಸಹ ಹೇಳ್ತೀನಿ. ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಿದ್ದಂಗೆ ನೋಡಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಫಸ್ಟು ನಾನು lakshmanaphal halwa ಮಾಡೋದಕ್ಕೆ ನಾನು ಸಕ್ಕರೆ ತೊಗೊಂಡಿದ್ದೀನಿ. ಸೊ ಅರ್ಧ ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆ ಗೋಡಂಬಿ ದ್ರಾಕ್ಷಿನ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಬಾದಾಮ್ ಪೌಡರ್ನ ತೊಗೊಂಡಿದ್ದೀನಿ. ಇಲ್ಲಿ ನಾನು ಹಣ್ಣಾಗಿದೆ ಇದು. ಸೊ ಇದು ಒಂದು ವಾರ ಆಗಿದೆ ಲಕ್ಷ್ಮಣ ಫಲನ ಗಿಡದಿಂದ ಕಿತ್ತು. ಇದು ಕಾಯಿ ಇದ್ದಂಗಲೇ ಬಳಸಬಾರ್ದು. ಸೊ ಇದು ಆ ಕಾಯಿ ಇದ್ದಂಗಲೇ ಬಳಸಿದ್ರೆ ನಮ್ಮ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲ. ಸೊ ಇದು ಕಂಪ್ಲೀಟಾಗಿ ಹಣ್ಣಾಗಬೇಕು. ಅಂದರೆ ನೀವು ಮುಟ್ಟಿದ್ರೆ ಪೂರ್ತಿ ಮೆತ್ತಗಾಗಿರುತ್ತೆ. ಸೊ ಆ ಥರ ಇದ್ದಾಗ ಮಾತ್ರ ಬಳಸಬೇಕಾಗತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಮಧ್ಯದಲ್ಲಿ ಏನಿದೆ, ಸೊ ಅದನ್ನು ತೆಗಿಬೇಕು, ತೆಗೆದ್ಬಿಟ್ಟು ಬಳಸಬೇಕು. ನೀವು ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ಸಿಪ್ಪೆ ಬಿಡ್ತಾ ಇದೆ ಅಂದ್ಬಿಟ್ಟು. ಸೊ ಈಗ ನಾವು ಇದು ಹಣ್ಣಾಗಿರೋದ್ರಿಂದ ಮಾತ್ರ ಇಷ್ಟು ಈಸಿಯಾಗಿ ಸಿಪ್ಪೆ ಬಿಡುತ್ತೆ. ನೀವು ಕಾಯಿನ ತಂದ ಮೇಲೆ ಸೊ ನೀವು ಏನಾದ್ರು ಒಂದು ಪಾತ್ರೆಯಲ್ಲಾಗಲಿ ಅಥವಾ ಒಂದು ಬಾಕ್ಸ್ ಥರದ್ರಲ್ಲಾಗಲಿ ಮುಚ್ಚಿಟ್ರೆ ಇದು ಒಂದು ಮೂರ್ನಾಲ್ಕು ದಿನಕ್ಕೆ ಹಣ್ಣಾಗ್ಬಿಡುತ್ತೆ. ಸೊ ಈಗ ನಾನು ಇದು ಒಂದು ವಾರ ಆದಮೇಲೆ ಬಳಸ್ತಾ ಇರೋದು ಹಣ್ಣು. ಇದು ಟೇಸ್ಟ್ ವೈಸ್ ನೋಡೋದಾದರೆ ಸ್ವಲ್ಪ ಒಗರು ಬರುತ್ತೆ, ಅಂದರೆ ಸ್ವಲ್ಪ ಹುಳಿ ಮತ್ತು ಒಗರು ಬರುತ್ತೆ, ಮತ್ತು ಸ್ವಲ್ಪ ನಾರು ಥರ ಇರುತ್ತೆ. ನಿಮಗೆ ಹಾಕಿ ಏನಾದರೂ ನಾನು ಕುಡಿತೀನಿ ಅನ್ನೋದಾದರೆ ಸೊ ಹಾಲನ್ನು ಬಳಸಬಾರ್ದು. ಹಾಲು ಬಳಸಿದ್ರೆ ಇದು ಜ್ಯೂಸು ಹುಳಿ ಇರೋದ್ರಿಂದ ಸೊ ಕೆಡುತ್ತೆ. ಸೊ ಅಂದರೆ ಹಾಲು ಒಡೆಯುತ್ತೆ. ಸೊ ಅದಕ್ಕೋಸ್ಕರ ಹಾಲು ಹಾಕಬಾರ್ದು. ಹಾಗೆ ಬೆಲ್ಲ ಹಾಕ್ಕೊಂಡು ಬಳಸ್ತೀವಿ ಅನ್ನೋದಾದರೆ ಸೊ ನೀವು ಜ್ಯೂಸ್ ಮಾಡೋದಕ್ಕೆ ಬೆಲ್ಲನ ಹಾಕ್ಕೊಂಡು ಬಳಸ್ಬೋದು. ಸೊ ಹಲ್ವಾ ಮಾಡೋದಕ್ಕೆ ಚೆನ್ನಾಗಿ ಅನಿಸೋದಿಲ್ಲ. ಸೊ ಅದಕ್ಕೆ ನಾನು ಹಲ್ವಾ ಮಾಡೋದಕ್ಕೋಸ್ಕರ ಸಕ್ಕರೆನ ಬಳಸ್ತಾ ಇದ್ದೀನಿ. ಸೊ ಈಗ ನೀವು ನೋಡ್ತಾ ಇರ್ಬೋದು, ನಾನು ಬೀಜ ಎಲ್ಲ ತೆಗೆದು ಹಣ್ಣನ್ನು ಮಾತ್ರ ಒಂದು ಬೌಲಲ್ಲಿ ಹಾಕಿಡ್ತಾ ಇದ್ದೀನಿ. ಇದನ್ನು ಮಿಕ್ಸಿ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಇದನ್ನೆಲ್ಲ ಸಪ್ರೇಟಾಗಿ ಬಿಡಿಸ್ತಾ ಇದ್ದೀನಿ. ನಿಮಗಿದು ಡೈರೆಕ್ಟಾಗಿ ಹಾಗೆ ತಿಂತೀನಿ ಅನ್ನೋದಾದರೆ ಸ್ವಲ್ಪ ಅಷ್ಟು ಹುಳಿ ಅನಿಸೋದ್ರಿಂದ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ ತಿನ್ನೋದಕ್ಕೆ. ಸೊ ಈ ಥರ ನೀವು ಜ್ಯೂಸ್ ಆಗಲಿ ಅಥವಾ sweet ಥರದ್ರಲ್ಲಾಗಲಿ, ಈಗ ನಾನು ಮಾಡ್ತಾ ಇರೋ ಥರ ಹಲ್ವಾ ಆಗಲಿ ಮಾಡಿಕೊಂಡು ತಿನ್ನೋದ್ರಿಂದ ನಿಮಗೂ ತಿನ್ನೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಸೊ ಈಗ ನಾನು ಬೀಜ ಎಲ್ಲ ಬಿಡಿಸಿಟ್ಟಿದ್ದೀನಿ. ಸೊ ಈಗ ಇದನ್ನು ನಾನು ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಇದು ಮಿಕ್ಸಿಗೆ ನಾನು ನೀರು ಹಾಕ್ತಾ ಇಲ್ಲ. ಈಗ ನೀವು ಜ್ಯೂಸ್ ಮಾಡೋದಾದರೆ ಸೊ ಈ ಥರ ತೆಗೆದ್ಮೇಲೆ ನೀವೀಗ ಇದಕ್ಕೆ ನೀರು ಮತ್ತು ಸಕ್ಕರೆನ ಹಾಕಿ ಮಿಕ್ಸಿ ಮಾಡಬೇಕಾಗತ್ತೆ. ಇದು ಸ್ವಲ್ಪ ಮಂದ ಬರೋದ್ರಿಂದ ಸೊ ನೀರನ್ನು ಜಾಸ್ತಿ ಹಾಕಿ ಬಳಸಬೇಕು. ಅಂದರೆ ನೀವೇನು ಜ್ಯೂಸ್ ಮಾಡಿದ್ಮೇಲೆ ಮತ್ತೆ ನೀರನ್ನು ಎಕ್ಸ್ಟ್ರಾ ಹಾಕಬೇಕಾಗತ್ತೆ. ನೀವು ಬೆಲ್ಲ ಹಾಕಿ ಬಳಸ್ತೀನಿ ಅನ್ನೋದಾದರೆ ಸೊ ಬೆಲ್ಲನೂ ಹಾಕ್ಬೋದು ಜ್ಯೂಸ್ ಮಾಡೋದಕ್ಕೆ. ನಾನಿಲ್ಲಿ ಹಲ್ವಾ ಮಾಡೋದ್ರಿಂದ ಸೊ ನಾನು ನೀರನ್ನು ಹಾಕ್ತಾ ಇಲ್ಲ, ಹಾಗೆ ಮಿಕ್ಸಿ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ಸೊ ನಾನು ನುಣ್ಣಗೆ ಮಿಕ್ಸಿ ಮಾಡಿದ್ದೀನಿ.
ಒಂದೇ ಸಲಿಗೆ ಅಷ್ಟನ್ನು ಹಾಕಿ ಮಿಕ್ಸಿ ಮಾಡಬಾರ್ದು, ಸೊ ಅಷ್ಟು ನಯಸ್ಸಾಗಿ ಆಗಲ್ಲ. ಸೊ ಒಂದು ಎರಡು ಸಲ ಆದರೂ ಹಾಕಿ ಮಿಕ್ಸಿ ಮಾಡಬೇಕಾಗತ್ತೆ. ನಾನಿಲ್ಲಿ ಎರಡು ಹಣ್ಣನ್ನು ಬಳಸ್ತಾ ಇರೋದ್ರಿಂದ ಸೊ ಮಿಕ್ಸಿ ಮಾಡ್ತಾ ಇದ್ದೀನಿ ಎರಡು ಸಲ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಕಪ್ ಕಪ್ಪುಗೆ ಸೊ ಬೀಜದ್ದು ಏನಾದರೂ ಸ್ವಲ್ಪ ಈ ಥರ ಇತ್ತು ಅಂದರೆ ನೀವು ಸ್ಟೀಲ್ ಜಾರ್ ಬರುತ್ತಲ್ವ, ಸೊ ಆ ಜಾರಲ್ಲಿ ಸ್ವಲ್ಪ ಈ ಥರ ಸೋಸ್ಕೋಬೇಕಾಗತ್ತೆ. ದೊಡ್ಡ ಜಾರ್ ಇದ್ದರೆ ಸ್ವಲ್ಪ ಬೇಗ ಆಗುತ್ತೆ. ಸೊ ನಂದು ಸಣ್ಣ ಜಾರಲ್ಲಿ ನಾನು ಅಂತ ಇರೋದ್ರಿಂದ ಸ್ವಲ್ಪ ನಿಧಾನ ಆಗ್ತಾ ಇದೆ ನಾನು ಮಾಡ್ತಾ ಇರೋದು. ಈಗ ನೀವು ಈ ಥರ ಅಂದಮೇಲೆ ಕೆಳಗಡೆ ಬಂದಿರುತ್ತೆ, ಅಂದರೆ ಜಾರ್ ಹಿಂದ್ಗಡೆ ಇರುತ್ತೆ. ಸೊ ಅದನ್ನು ಅಂದ್ಕೋಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು ನಿಮಗೆ ಅಲ್ಲೆಲ್ಲ ಕಪ್ ಕಪ್ಪುಗೆ. ಹಾಗೆ ಕೆಲವು ಟೈಮು ನಾವು ಬೀಜನ ಏನು ಬಿಡಿಸಿರ್ತೀವಿ, ಸೊ ಅದು ಬೀಜ ಕೆಲವು ಟೈಮ್ ಬಿಟ್ಟಿರಲ್ಲ, ಮಿಕ್ಸಿಯಲ್ಲಿ ಮಾಡಿದಾಗ ಅದು ಒಡೆದಿರುತ್ತೆ. ಸೊ ಅದಕ್ಕೋಸ್ಕರ ಆದರೂ ನಾವು ಸೋಸಿ ಬಳಸಬೇಕಾಗತ್ತೆ Halwa ಮಾಡೋದಕ್ಕೆ. ಈಗ ಎಲ್ಲ ಸೋಸಿದ್ದೆಲ್ಲ ರೆಡಿಯಾಗಿದೆ. ನಿಮಗೆ ಕೈ ನೋವು ಬರುತ್ತೆ ಅಥವಾ ಸಣ್ಣ ಜಾರಿದೆ ಕೈ ನೋವು ಬರುತ್ತೆ ಅಂದರೆ ಒಂದು ಸಲ ನೀವೇನು ಸ್ಪೂನಲ್ಲಿ ಅಂತೀರ, ಸೊ ಅದಾದಮೇಲೆ ಮತ್ತೆ ವಾಶ್ ಮಾಡಿ ಆಮೇಲೆ ಮತ್ತೆ ಬಳಸೋದ್ರಿಂದ ಅಷ್ಟು ಕಷ್ಟ ಅಂತ ಅನಿಸೋದಿಲ್ಲ. ಈಗ ನಾನು Halwa ಮಾಡೋದಕ್ಕೆ ಸೊ ಒಂದು ಪ್ಯಾನ್ ಇಟ್ಟಿದ್ದೀನಿ. ಸೊ ಅದಕ್ಕೆ ತುಪ್ಪನ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ನ ಹುರ್ಕೊತಾ ಇದ್ದೀನಿ, ಅಂದರೆ ದ್ರಾಕ್ಷಿ ಗೋಡಂಬಿನ ಎರಡನ್ನೂ ಹುರ್ಕೊತಾ ಇದ್ದೀನಿ. ಇಲ್ಲಿ ನೀವು ಲಕ್ಷ್ಮಣ ಫಲನ ಬರೇ ಹಣ್ಣಾಗಿ ಹಾಗೆ ಡೈರೆಕ್ಟಾಗೂ ತಿನ್ಬೋದು. ಅದೇ ಥರ ನೀವು ಜ್ಯೂಸ್ ಮಾಡಿಕೊಂಡು ಸಹ ನೀವು ಏನೋ ತಿನ್ಬೋದು, ಅಥವಾ ಈ ಥರ ಹಲ್ವನೂ ಸಹ ಮಾಡ್ಕೊಂಡು ತಿನ್ಬೋದು. ಹಾಗೆ ಕೆಲವರು ಇದರಿಂದ ಟೀ ಮಾಡ್ತಾರೆ, ಸೊ ಟೀನೂ ಮಾಡಿಕೊಂಡು ಕುಡಿಬೋದು. ಯಾವ ರೀತಿಯಲ್ಲಾದರೂ ಪರವಾಗಿಲ್ಲ. ಸೊ ಇದನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯ ದೃಷ್ಟಿಯಿಂದನೂ ತುಂಬ ಒಳ್ಳೆಯದಾಗಿರುತ್ತೆ. ಸೊ ಇದು ಔಷಧಿ ಗುಣಗಳನ್ನ ಹೊಂದಿರೋದ್ರಿಂದ ನಾವು ಯಾವುದೋ ಒಂದು ರೀತಿಯಲ್ಲಾಗಲಿ ಇದನ್ನು ಬಳಸಿದ್ರೆ ತುಂಬ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಸೊ ನಮಗೆ ಏನು ಕೆಲವರಿಗೆ ಮಲಬದ್ಧತೆ ಪ್ರಾಬ್ಲಮ್ ಇರುತ್ತೆ, ಸೊ ಅದು ಸಮಸ್ಯೆ ನಿವಾರಣೆ ಆಗತ್ತೆ. ಹಾಗೆ ಮೂತ್ರಕೋಶದಲ್ಲಿ ಅಲರ್ಜಿ ಆ ಥರ ಏನಾದರೂ ಕೆಲವ್ರಿಗಾಗಿದ್ರು, ಸೊ ಆ ಥರ ಇರೋರ್ಗು ಇದು ಮೆಡಿಸಿನ್, ಬೆಸ್ಟ್ ಮೆಡಿಸಿನ್ ಅಂತ ಹೇಳ್ಬೋದು. ಹಾಗೆ ಕ್ಯಾನ್ಸರ್ ಇರೋ ಪೇಷಂಟ್ಸಿಗಾಗಲಿ ಅಥವಾ ಕ್ಯಾನ್ಸರ್ ಈಗ ನಮಗೇನೂ ಆಗಿಲ್ಲ, ನಾವು ಆರೋಗ್ಯವಾಗಿದ್ದೀವಿ ಅಂದ್ರೂ ಸೊ ಮುಂದೆ ಬರೋ ಥರ ಬ ಇದ್ರೂ ಸೊ ಅದನ್ನು ತಡೆಗಟ್ಟುತ್ತೆ. ಅದಕ್ಕೋಸ್ಕರ ಕ್ಯಾನ್ಸರ್ ಇರೋರಾಗಲಿ ಅಥವಾ ಇಲ್ದಲೇ ಇರೋರಾಗಲಿ ಎಲ್ಲರೂ ತಿನ್ನೋದ್ರಿಂದ ಕ್ಯಾನ್ಸರ್ ಇರೋರಿಗೆ ಕ್ಯಾನ್ಸರ್ ಕ್ಯೂರ್ ಆಗುತ್ತೆ. ಹಾಗೆ ಏನೂ ಕಾಯಿಲೆ ಇಲ್ಲ ಅಂದವರು ಸಹ ಕು ಇದನ್ನು ಸೇವನೆ ಮಾಡೋದ್ರಿಂದ ಸೊ ಮುಂದೆ ಏನೂ ಆಗ್ದಲೇ ಇರೋ ಥರ ಕಾಪಾಡುತ್ತೆ ಅಂತ ಹೇಳ್ಬೋದು.
ಹಾಗೆ ಶುಗರ್ ಇರೋ ಥರ ಇದ್ರೂ ನಮ್ಮ ರಕ್ತದಲ್ಲಿ ಹೆಚ್ಚಾಗಿ ಶುಗರ್ ಕಂಟೆಂಟ್ ಇರೋದ್ರಿಂದ ಶುಗರ್ ಕಾಯಿಲೆ ಬಂದಿರುತ್ತೆ. ಸೊ ಆ ಶುಗರ್ ಕಾಯಿಲೆ ಇರೋರು ಸಹ ಇದನ್ನು ಬಳಸಿದ್ರೆ ಶುಗರ್ ಸಹ ನಿಯಂತ್ರಣಕ್ಕೆ ಬರುತ್ತೆ. ಈಗ ನೀವು ನೋಡ್ತಾ ಇರ್ಬೋದು, ಸೊ ನಾನು ಅರ್ಧ ಬೌಲಷ್ಟು ಸಕ್ಕರೆ ಹಾಕ್ಕೊಂಡು ಒಂದು ಬ ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಒಂದು ಸ್ವಲ್ಪ ಗಟ್ಟಿ ಪಾಕ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕ್ಕೊಂಡು ನಾನೀಗೇನು ಗಟ್ಟಿ ಪಾಕ ಆದಮೇಲೆ ನಾನೇನು ಸೋಸ್ಕೊಂಡಿದ್ನಲ್ಲ, ಸೊ ಹಣ್ಣನ್ನು, lakshmanaphal ಹಣ್ಣನ್ನು ಇದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕೈ ಆಡಿಸ್ಬೇಕಾಗತ್ತೆ. ಇದು ಫುಲ್ ಗಟ್ಟಿಗಾಗಬೇಕು. ಸೊ ಅಲ್ಲೇವರೆಗೂ ಇದನ್ನು ಕೈ ಆಡಿಸ್ತಾ ಇರಬೇಕಾಗತ್ತೆ. ಇದು ಒಂದು ಹತ್ತು ನಿಮಿಷ ಆದರೂ ಕುಕ್ ಆಗಬೇಕು. ಆಗಲೇ ಹೇಳ್ದಂಗೆ ಇದು ಕೆಲವರಿಗೆ ಮಾತ್ರ ಸೈಡ್ ಎಫೆಕ್ಟ್ ಆಗುತ್ತೆ. ಯಾರ್ಯಾರಿಗೆ ಅಂದರೆ ಪ್ರೆಗ್ನೆಂಟ್ ಇರೋರಿಗೆ, ಮತ್ತು ಫೀಡಿಂಗ್ ಮಾಡ್ತಾ ಇರೋರಿಗೆ, ಅಲರ್ಜಿ ಅಂದರೆ ಸ್ಕಿನ್ ಅಲರ್ಜಿ ಆ ಥರ ಇರೋರಿಗೆ, ಮತ್ತು ಉಸಿರಾಟದ ತೊಂದರೆ ಇರೋರಿಗೆ. ಸೊ ಈ ಥರದವರು ಒಂದು ಸಲ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಈ ಹಣ್ಣನ್ನು ತಿನ್ನಬೇಕಾಗತ್ತೆ. ಯಾಕಂದರೆ ಒಂದು ಸಲ ತಿಂದು ಸೈಡ್ ಎಫೆಕ್ಟ್ ಆದರೆ ಪ್ರೆಗ್ನೆಂಟ್ ಇರೋರಿಗಾಗಲಿ ಮತ್ತು ಫೀಡಿಂಗ್ ಮಾಡ್ತಾಯಿದ್ರೆ ಸೊ ಮಗುಗೆ ಸೈಡ್ ಎಫೆಕ್ಟ್ ಆಗ್ಬೋದು. ಸೊ ಅದಕ್ಕೋಸ್ಕರ ಒಂದು ಸಲ ಕನ್ಸಲ್ಟ್ ಮಾಡಿ ಈ ಹಣ್ಣನ್ನು ತಿನ್ನಿ ಅಂತ ಸಜೆಸ್ಟ್ ಮಾಡ್ತೀನಿ. ಈ ಲಕ್ಷ್ಮಣ ಫಲದಲ್ಲಿ ತುಂಬ ಔಷಧಿ ಗುಣಗಳು ಇರೋದ್ರಿಂದ ಸೊ ನಾವು ರೆಗ್ಯುಲರಾಗಿ ತಿನ್ನಬಾರ್ದು ಇದನ್ನು. ಸೊ ವೀಕ್ಲಿ ಒನ್ಸ್ ಅಥವಾ monthly three to four times ಅಷ್ಟೇ ತಿನ್ನಬೇಕು. ಸೊ ಹಾಗೆ ತಿಂದರೆ ಮಾತ್ರ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಸೊ ನೀವು ರೆಗ್ಯುಲರ್ಲಿ ತಿಂತಾ ಬಂದರೆ, ಅಂದರೆ ಡೈಲಿ ತಿಂತಾ ಬಂದರೆ, ಸೊ ಇದು ಪಾಯ್ಸನಸ್ ಥರ ವರ್ಕ್ ಆಗುತ್ತೆ ನಮ್ಮ ದೇಹಕ್ಕೆ. ಸೊ ಅದಕ್ಕೆ ಡೈಲಿ ತಿನ್ನಬೇಡಿ ಅಂತ ಸಜೆಸ್ಟ್ ಮಾಡ್ತೀನಿ ಅಷ್ಟೇ. ಸೊ ವಾರಕ್ಕೆ ಒಂದು ಸಲ ಅಥವಾ ತಿಂಗಳಿಗೆ ಒಂದು ಮೂರು ನಾಲ್ಕು ಸಲ ತಿಂದರೆ ನಮ್ಮ ಆರೋಗ್ಯಕ್ಕೆ ಎಲ್ಲ ರೀತಿಯಿಂದನೂ ಒಳ್ಳೆಯದಾಗಿರುತ್ತೆ. ನಾನು Halwa ರೆಡಿ ಆಗ್ತಿದೆ ಅನ್ಬೇಕಾದ್ರೆ ಒಂದು ಸ್ಪೂನಷ್ಟು ತುಪ್ಪನ ಹಾಕಿ ಕೈ ಆಡಿಸ್ತಾ ಇದ್ದೀನಿ. ಸೊ ಇದು Halwa ರೆಡಿಯಾಗಿದೆ ಅನ್ನೋದು ಗೊತ್ತಾಗೋದು ಹೇಗೆ ಅಂದರೆ, ಸೊ ಸ್ವಲ್ಪ ತಳ ಬಿಡ್ತಾ ಬರುತ್ತೆ. ಸೊ ಅಲ್ಲೇವರೆಗೂ ಇದನ್ನು ಚೆನ್ನಾಗಿ ಕೈ ಆಡಿಸ್ಬೇಕಾಗತ್ತೆ. ಈ lakshmanaphal ತಿನ್ನೋದ್ರಿಂದ ಸೊ ತುಂಬಾ ಉಪಯೋಗಗಳಿದೆ. ಸೊ ನಮಗೆ ಯಾವುದು ಕಾಯಿಲೆ ಇಲ್ಲಪ್ಪ, ನಾವು ಆರೋಗ್ಯವಾಗಿದ್ದೀವಿ ಅಂದ್ರೂ ಸಹ ಈ ಹಣ್ಣನ್ನು ತಿನ್ನೋದ್ರಿಂದ ಮುಂದೆ ಬರೋವಂಥ ಕಾಯಿಲೆಗಳನ್ನ ನಾವು ತಡೆಗಟ್ಬೋದು. ಸೊ ಹಾಗೆ ಯಾರೆಲ್ಲ ಕೆಲವರಿಗೆ ಸಕ್ಕರೆ ಕಾಯಿಲೆ ಅಥವಾ ಕ್ಯಾನ್ಸರು ಅಥವಾ ಕೆಲವೊಂದು ಪ್ರಾಬ್ಲಮ್ಸ್ ಇದೆ, ಸೊ ಆ ಥರದವರು ತಿನ್ನೋದ್ರಿಂದನೂ ತುಂಬಾ ಉಪಯೋಗ ಇದೆ. ತುಂಬ ಔಷಧಿ ಗುಣಗಳನ್ನ ಹೊಂದಿರೋದ್ರಿಂದ lakshmanaphal ನ ತಿನ್ನೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಸೊ ಈಗ ನೀವು ಈ ಥರ ಹಲ್ವನೂ ಮಾಡ್ಕೋಬೋದು, ಜ್ಯೂಸು ಸಹ ಮಾಡ್ಕೊಂಡು ಕುಡಿಬೋದು. ಯಾವುದೋ ಒಂದು ರೀತಿಯಲ್ಲಿ ನಾವು ಹಣ್ಣನ್ನು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಸೊ ನಿಮಗೆ ಈ Halwa ಮಾಡಿರೋದು ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಈ ಥರ sweet ತಿನ್ನಬೇಕಾದ್ರೆ ನಿಮಗೆ ಅಷ್ಟು ಕಹಿ ಅನಿಸಲ್ಲ. ಸೊ ಏನು ಹಣ್ಣು ತಿನ್ನಬೇಕಾದ್ರೆ ಡೈರೆಕ್ಟಾಗಿ ತಿನ್ಬೇಕಾದ್ರೆ ಏನು ಸ್ವಲ್ಪ ಹುಳಿ ಅನಿಸುತ್ತಲ್ಲ, ಸೊ ಆ ಥರ ಫೀಲ್ ಅನಿಸಲ್ಲ. ನಾವೇನು ಕ್ಯಾರೆಟ್ ಹಲ್ವಾ ಅಥವಾ ಬಾದಾಮ್ ಹಲ್ವಾ ತಿನ್ನಬೇಕಾದ್ರೆ ಹೇಗೆ ಟೇಸ್ಟಿಯಾಗಿರುತ್ತೋ ಸೊ ಅದೇ ಥರನೇ ಟೇಸ್ಟ್ ಇರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ.